Mysuru actually ನಂಗೆ ತುಂಬ ಇಷ್ಟ. ನಾವೆಲ್ಲಾದರೂ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿದ್ರೆ ಫಸ್ಟು ಮೈಸೂರಿಗೆ ಹೋಗೋಣ, ಮೈಸೂರಿಗೆ ಹೋಗೋಣ ಅಂತ ತುಂಬ ಅನಿಸುತ್ತೆ. ಮೈಸೂರು ನಂಗೆ ತುಂಬ ಇಷ್ಟ. ಸೊ ಮೈಸೂರಿಗೆ ಬಂದು ನಮ್ಮ ಫಸ್ಟ್ ಸಾಂಗ್ ಲಾಂಚ್ ಮಾಡಿದ್ದು ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಅವ್ರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಗಣೇಶ್ ಸರ್ ಜೊತೆ ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಇದನ್ನ ಶೇರ್ ಮಾಡ್ತಾ ಇರೋದು. ನಮಗೆ ದೊಡ್ಡ ಸೆಲೆಬ್ರಿಟಿ ಅಂದರೆ ಆಬ್ವಿಯಸ್ಲಿ ಭಯ ಇರುತ್ತೆ, because we are freshers. But ಅವರು ಆ ಥರ ಇರಲೇ ಇರಲಿಲ್ಲ ಸೆಟ್ಟಲ್ಲಿ. He was so comfortable. ನಮಗೆ ಏನಾದ್ರು ಒಂದು ಕಷ್ಟ ಆಯಿತು, ಮಾಡೋಕ್ಕಾಗ್ತಿಲ್ಲ ಸ್ಟೆಪ್ ಅಂತ ಅಂದಾಗ, ನಾವು ಪ್ರಾಕ್ಟೀಸ್ ಮಾಡ್ಬೇಕು, ಅವ್ರು ಬಂದು ಮಾಡ್ತೀರಾ, ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ, ಮಾಡಿ ಮಾಡಿ ಅಂತ ತುಂಬ ಎನ್ಕರೇಜ್ ಮಾಡ್ತಾಯಿದ್ರು. ಸೊ ನಂಗೆ ಅವಾಗಿನ ನಾನು ಗಣೇಶ್ ಸರ್ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಎಲ್ರಿಗೂ ಹೇಳ್ತಾ ಇದ್ದೀನಿ ನಾನು, ಗಣೇಶ್ ಸರ್ ನಂಗೆ ತುಂಬ ಇಷ್ಟ ಅವರು ಗಣೇಶ್ ಸರ್. ಹೌದು ಹೌದು, ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಿ ನೀವು 8 ಜನ ಹುಡುಗಿರ್ನ ನೋಡ್ಬೋದು. ಅಲ್ಲಿ ಬೇರೆ ಬೇರೆ ಥರ ಸ್ಯಾರೀಸ್ ಹಾಕೊಂಡಿದ್ದಾರೆ. ಒಬ್ರು ಕೂರ್ಗಿ, ಒಬ್ರು ಬ್ರಾಹ್ಮಣು, ಆ ಥರ ನಾರ್ಮಲ್ ಸೀರೆ ಎಲ್ಲ ಹಾಕೊಂಡಿದ್ದಾರೆ. ಸೊ ಇದು ಡಿಫ್ರೆಂಟ್ ಆಗಿದೆ, ಎಲ್ಲರೂ ನೋಡಿ ಎನ್ಕರೇಜ್ ಮಾಡಬೇಕು. ಎಸ್, ಪಕ್ಕ ಟ್ರೆಂಡ್ ಆಗುತ್ತೆ. ಚಂದನ್ ಶೆಟ್ಟಿ ಸರ್ದು ಸಾಂಗ್ ಟ್ರೆಂಡ್ ಆಗದೆ ಇರುತ್ತಾ? ಮೈಸೂರು ಆಡಿಯನ್ಸ್ಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನನಗೆ ಇದು ಬಂದಾಗ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಆದರೂ ನಾನು ಇಲ್ಲ ಹೋಗಬೇಕು ಮೈಸೂರಿಗೆ, ನಂಗೆ ಇಷ್ಟ ಆ ಪ್ಲೇಸು, ಒಂದ್ಸಲ ಆಡಿಯನ್ಸ್ನ ನೋಡಬೇಕು ಅಂತ ತುಂಬ ಆಸೆ ಇತ್ತು. ನಾನು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲ ಬಂದಿಲ್ಲ, ನಾನು ಆಪರ್ಚುನಿಟಿ ಮಿಸ್ ಮಾಡ್ಕೊಂಡು ಬಿಡ್ತಾ ಇದ್ದೆ ಅಂತ ಅನ್ನಿಸ್ತು. So thank you so much Mysuru.